ಈಗ ನಿಮ್ಮ ಪರ್ಸನಲ್ ಒಪಿನಿಯನ್ ಹೇಳ್ಬೇಕಂದ್ರ ಮೊನ್ನೆ ಮೈಲಾರಣ್ಣ ಅವ್ರಿಗೆ ಒಂದು ಕಲ್ಲು ಹೋಗಲ್ಲ ಒಂದು ಸಭೆ ಒಳಗ, ಸೊ ಅದ್ರ ಬಗ್ಗೆ ಏನ್ ಅನಿಸ್ತೈತ್ರಿ?
ಕಲಾ ಪ್ರೇಕ್ಷಕರಿಗೆ, ಅಭಿಮಾನಿಗಳಿಗೆ ನಾನೇನು ಕೆಟ್ಟದ್ದು ಹೇಳಲ್ಲ. ಬಟ್ ನೋಡ್ರಿ, ಕಲಾವಿದ ಎಷ್ಟೋ ತೊಂದರೆಯಿಂದ, ಎಷ್ಟೋ ಬಡತನದಿಂದ, ಎಷ್ಟೋ ಕಷ್ಟದಿಂದ ಮೇಲಕ್ಕೆ ಬಂದಿರ್ತಾನೆ. ಅವನು ಬಂದ ಮೇಲೆ ಬೆಳೀತಿರೋ ಟೈಮಲ್ಲಿ ನೀವು ಕಲ್ಲು ತೂರಾಟ ಮಣ್ಣು ತೂರಾಟ ಮಾಡಿದರೆ ಕಲಾವಿದನ ಮನಸ್ಸಿಗೆ ನೋವಾಗತ್ತೆ.
ಕಾರ್ಯಕ್ರಮದಾಗ ಕಾಮಿಡಿ ಮಾಡ್ಬೇಕಾದ್ರ ನೆಗೆಟಿವ್ ಕಮೆಂಟ್ಸ್ ಎಲ್ಲ ಮಾಡ್ತಿರ್ತಾರ, ಈಗ ಏ ನಮ್ಮ ಸಂಸ್ಕೃತಿ ಎಲ್ಲದು ಓವರ್ ಆಗಿ ಮಾತಾಡ್ತಾರ ಅಂತಂದು. ಸೊ ಅದನ್ನ ಯಾವ ತರ ಇಗ್ನೋರ್ ಮಾಡ್ತೀರಿ ನೀವು?
ನಿಮಗೆ ಒಳ್ಳೇದನ್ನ ಯಾವ್ದೈತಿ ಅದನ್ನಷ್ಟೇ ನೀವು ತಲೆಗೆ ತಗೊಳ್ರಿ. ಅದನ್ನ ಯಾಕೆ ನೀವು ಕೆಟ್ಟದ್ದನ್ನು ಕೆಟ್ಟದ್ದಂತ ತಿಳ್ಕೊಂತೀರಿ? ಅವರು ಕೂಡ ಸಪೋರ್ಟ್ ಕೊಟ್ಟರು, ಇಲ್ಲ ನೀವು ಮಾಡಿ ನಾವು ಇರ್ತೀವಿ ಅದಕ್ಕೇನಂತೆ. ತಿರ್ಗಾ ಆಮೇಲೆ ನಾನು ಕಲೆ ನೋಡಿದ ಮೇಲೆ ತುಂಬ ತುಂಬ ಇಷ್ಟಪಟ್ಟರು. ಇಲ್ಲ, ನಾವು ಅನ್ಕೊಂಡದ್ದೇ ಬೇರೆ, ನಾವು ಊಹೆ ಮಾಡ್ಕೊಂಡದ್ದೇ ಬೇರೆ, ಇಲ್ಲಿ ನೋಡಿದ ಮೇಲೆ ನಮಗೆ ಗೊತ್ತಾಗೋಯ್ತು ನಿಮ್ಮ ಹತ್ರ ಏನು ಕಲೆ ಇದೆ ಅನ್ನೋದು ಅಂತೇಳಿ ತಿಳ್ಕೊಂಡು ತುಂಬ ಸಪೋರ್ಟಿಂಗ್ ಆಗಿ ನಿಂತರು. ಕೆಲವೊಂದು ಜಾಗದಲ್ಲಿ ಹೇಳ್ತಾರೆ ಸಹಜ, ಏ ಹುಡುಗಿನೇ ಬರ್ತಾಳೆ ಬಿಡೋ, ಏ ಹೆಣ್ಮಕ್ಳು ಸಿಗ್ತಾರೆ ಬಿಡೋ ಅಂತ ಹೇಳ್ತಾರೆ. ಬಟ್ ಸಮಾಜಕ್ಕೆ ಏನು ಇರ್ಬೇಕಪ್ಪ ಅಂತಂದ್ರೆ ಜ್ಞಾನ. ನಮಗೊಂದು ಸಮಾಜಕ್ಕೆ ಒಂದು ಒಳ್ಳೆ ಮೆಸೇಜ್ ಕೊಡ್ತಾರೆ, ಇವರಿಂದ ಒಂದು ಎಂಟರ್ಟೈನ್ಮೆಂಟ್ ಇದೆ, ಒಂದು ಎಂಟರ್ಟೈನ್ಮೆಂಟಿಗೂ ಸಿಗತ್ತೆ, ಮತ್ತೆ ಒಂದು ಮೆಸೇಜು ಸಿಗತ್ತೆ.
ಮೆಸೇಜ್.
ಇದು ಫಸ್ಟ್ ಮನವರಿಕೆ ಮಾಡ್ಕೊಳ್ರಿ ಅಂತ ಹೇಳ್ತೀನಿ. ಯಾರೋ ಬಂದರು, ಯಾರೋ ಒಂದು ಏನೋ ನೋಡಿ, ಯಾರೋ ಬಂದು ಏನೋ ಒಂದು ಮಾಡಿ ಹೋದ್ರು, ಅದೇ ನಮಗೆ ಖುಷಿ ಅದಲ್ಲ. ಎಲ್ಲರೂ ಕುಣಿತಾರೆ, ಎಲ್ಲರೂ ಹಾಡ್ತಾರೆ, ಎಲ್ಲರೂ ಜಿಗಿತಾರೆ, ಎಲ್ಲರೂ ತಮ್ಮ ಹತ್ರ ಇರೋ ಕಲೆನ ತೋರಿಸ್ಕೊಂಡು ಹೋಗ್ತಾರೆ. ಕೆಲವೊಬ್ರಿಗೆ ಇಷ್ಟ ಆಗುತ್ತೆ, ಕೆಲವೊಬ್ರಿಗೆ ಇಷ್ಟ ಆಗಲ್ಲ.
ಹಾಂ ಹಾಂ
ಹಾಗೆ ನಾವು ಅಷ್ಟೇ, ಕೆಲವೊಬ್ರಿಗೆ ಇಷ್ಟ ಆಗ್ತೀವಿ, ಕೆಲವೊಬ್ರಿಗೆ ಇಷ್ಟ ಆಗಲ್ಲ. ಹಾಗಂತ ನಾವು ಕೊರ್ಕೊಂಡು ಕೂತ್ಕೊಳ್ಳೋದ್ರಲ್ಲಿ ಏನು ಅಭ್ಯಂತರ ಇಲ್ಲ.
ಹಾಂ.
ನಮಗೂ ಏನ ಸಮಾಜಕ್ಕೆ ಕೆಡಕು ಮಾಡ್ಬೇಕನ್ನೋ ಮನೋಭಾವ ನಮಗೂ ಬಂದಿಲ್ಲ, ಅದು ಬರೋದು ಬೇಡ. ಈಗ ಹೇಗೆ ನಾಲ್ಕು ಜನರಿಗೆ ಆಶ್ರಯವಾಗಿ ಬದುಕ್ತಾ ಇದ್ದೀವಿ, ಇದನ್ನೇ ಬೇರೆ ಕಲಾವಿದನಿಗೆ ತಿಳಿ ಹೇಳಿ ಹೋಗ್ತೀವಿ ವಿನಃ ಬೇರೆದೇನು ಹೇಳೋಕೆ ಸಾಧ್ಯ
ಅಮ್ಮ, ಇವಾಗ ನೋಡಿ, ನಾವ್ ಏನಾದ್ರು ಜೀವನದಾಗ ಸಾಧನೆ ಮಾಡ್ಬೇಕಂದ್ರ ನಮ್ದು ಬಣ್ಣ, ಕಲರ್, ರೇಷಿಯಲ್, ಗಣ್ಣು, ಹೆಣ್ಣು, ಇದೆಲ್ಲ ಈ ಜಾತಿ ಧರ್ಮ ಇದೆಲ್ಲ ಏನು ಬದಲಾವಣೆ ಆಗಕ್ಕ ನೀವ ಒಂದು ಬೆಸ್ಟ್ ಎಕ್ಸಾಂಪಲ್. ಸೊ ಇದ್ರ ಬಗ್ಗೆ ನೀವೇನ್ ಹೇಳ್ತೀರಿ?
ಇಲ್ಲ. ಖುಷಿ ಪಡ್ತೀನಿ, ಎಷ್ಟೋ ರಾಜ್ಯ ಪ್ರಶಸ್ತಿಗಳು ಸಿಕ್ಕಿದಾವೆ. ಯಾಕೆ ಅವು ಯಾಕೆ ಎಲ್ಲ ಸಿಗ್ತಾವೆ ಅಂದರೆ ನಮ್ಮ ವಯಸ್ಸು ನೋಡಿ ಸಿಕ್ಕಿಲ್ಲ, ನಮ್ಮ ಅಂದ ನೋಡಿ ಸಿಕ್ಕಿಲ್ಲ, ನಾವು ಮಾಡ್ತಿರುವಂಥ ಕಲೆಯನ್ನು ನೋಡಿ ಸಿಕ್ಕಿದೆ. ನೋಡ್ರಿ, ನಮಗೆ ವಯಸ್ಸಾಗುತ್ತೆ ವಿನಃ ನಮ್ಮ ಕಲೆಗಂತೂ ಯಾವತ್ತೂ ವಯಸ್ಸಾಗಕ್ಕೆ ಸಾಧ್ಯ ಇಲ್ಲ.
ಹಾಂ ಹಾಂ
ಬಟ್ ಅದನ್ನು ನಾವು ಆಯ್ಕೆ ಮಾಡ್ಕೊಳ್ಳೋದ್ರಲ್ಲಿ ಇರುತ್ತೆ, ಮುಂದೆ ವರಿಬೇಕಾ ಇಲ್ಲ ಇಲ್ಲಿಗೆ ಸ್ಟಾಪ್ ಮಾಡಬೇಕಾ ಅಂತ. ಅದನ್ನು ಜನರು ಅವರು ಆಯ್ಕೆ ಮಾಡ್ತಾರೋ ಇಲ್ಲೋ ಗೊತ್ತಿಲ್ಲ. ಏ ವಯಸ್ಸಾಯ್ತು ಬಿಡು ಬೇಡ ಹಿಂಗೆ ತಿಳ್ಕೊಳ್ಳಲ್ಲ. ಅವರಿಂದ ಒಂದು ಏನೋ ಸಮಾಜಕ್ಕೆ ಸಂದೇಶ ಸಿಗ್ತಾ ಇದೆ, ಮೆಸೇಜ್ ಸಿಗ್ತಾ, ಆವಾಗಲೇ ಬುಕ್ ಮಾಡ್ತಾರೆ, ಕರೀತಾರೆ.
ಹಾಂ ಹಾಂ
ಈಗ ಇತ್ತೀಚಿನ ದಿನಮಾನದಲ್ಲಿ ನೋಡ್ತಾ ಇದ್ದೀರಲ್ಲ ನೀವು, ಎಷ್ಟು ಹಗಲು ರಾತ್ರಿ ಹಿಂಗೆ ಎಷ್ಟೋ ಕಾರ್ಯಕ್ರಮಗಳನ್ನು ಕೊಟ್ಟಿದ್ದೀವಿ, ಸಾವಿರಾರು ಕಾರ್ಯಕ್ರಮಗಳನ್ನು ಕೊಡ್ತಾ ಬಂದಿದ್ದೀವಿ, ಕೊಡ್ತಾನೂ ಹೋಗ್ತಾ ಇದ್ದೀವಿ.
ಹೌದು.
ಅದಕ್ಕೆ ವಯಸ್ಸು ಕಾರಣ ಅಲ್ಲ, ನಮ್ಮ ಕಲೆನೇ ಕಾರಣ.
ಹೌದು. ಅಂತೂ ಕಲಾದೇವಿ ಒಂದು ಬಂದಿದೆ.
<laughs> ಹೆಂಗ ಅನ್ಬೇಕು, ಅದೆಲ್ಲ ನಿಮ್ಮಂತ ಕಲಾ ಪ್ರೇಮಿಗಳ ಒಂದು ಆಶೀರ್ವಾದ, ಒಂದು ಏನಪ್ಪಾ ಅಂದ್ರೆ ನಿಮ್ದೊಂದು ಕಲಾ ಆರೈಕೆ ನಮ್ಮ ಮೇಲೆ ಇರ್ಲಿ ಅಂತ ಕೇಳ್ಕೊಂತೀನಿ ಅಷ್ಟೇ.
ಅಮ್ಮ, ಇನ್ನೊಂದೇನಂದ್ರ ನೀವೆಲ್ಲಾ ಕಾರ್ಯಕ್ರಮದಾಗ ಯೂಟ್ಯೂಬರ್ಸ್ ಬಗ್ಗೆ ಮಾತಾಡ್ತಿರ್ತೀರ, ಅವರಿಂದನ ನಾವು ಬೆಳೆದೇವಿ, ಅವರಿಂದನ. ಸೊ ಯೂಟ್ಯೂಬರ್ಸ್ ಬಗ್ಗೆ ಒಂದ್ ಏನ್ ಅನಿಸ್ತೈತಿ?
ಯೂಟ್ಯೂಬರ್ಸ್ ನೋಡ್ರಿ, ಪಾಪ ಯಾವ್ಯಾವ್ದೋ ಊರಿಂದ ಬಂದಿರ್ತಾರೆ, ಅವರಿಗೆ ಬಸ್ಸಿನ ಸೌಕರ್ಯಗಳಿಲ್ಲ ಇತ್ತಿತ್ತಲಾಗಿ ನಿಮ್ಗೆ ಗೊತ್ತೈತೆ. ಇವಾಗಂತೂ ಮಹಿಳೆಯರಿಗೆ ಬಸ್ ಫ್ರೀ ಆಗ್ಬಿಟ್ಟು ನಮ್ದೇ ಆಗ್ಬಿಟ್ಟೈತಿ ದರ್ಬಾರ್ ಎಲ್ಲ.
ಹೌದು.
ಹಾಗಾಗಿ ಬಸ್ ಒಳಗೆ ಸಿಗೋದಿಲ್ಲ ಅಂತ ನೀವೇನ್ ಮಾಡ್ಬಿಟ್ರಿ, ಲಾಸ್ಟಿಗೆ ಬೈಕ ತಗೊಂಡ್ಬಿಟ್ರಿ. ಕೆಲವೊಂದು ಯೂಟ್ಯೂಬರ್ಸ್ಗಳು ಹಳ್ಳಿ ಹಳ್ಳಿ ಒಳಗಡೆ ನಮ್ಮ ಕಾರ್ಯಕ್ರಮ ಇದ್ರೆ ಇಂಥ ಊರಲ್ಲಿ ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಮುಖಾಂತರ ಇಂಥ ಊರಲ್ಲಿ ಕಾರ್ಯಕ್ರಮ ಐತೆ ಅಂತ ಬಂದ್ಬಿಟ್ಟು ಒಂದು ಚಳಿ ಮಳಿ ಗಾಳಿ ಅಂತ ಕೂತ್ಕೊಂಡು ವಿಡಿಯೋ ಮಾಡ್ಕೊಂಡು ಹೋಗ್ತಾರೆ. ಪಾಪ ಅವರು ನಮ್ಮನ್ನ ಆ ಸಮಾಜಕ್ಕೆ ತೋರ್ಸಕ್ ಹೊಂಟಾರಲ್ಲ, ಆ ಯೂಟ್ಯೂಬರ್ಸ್ಗಳಿಗೆ ನನ್ನ ಕಡೆಯಿಂದ ಅನಂತ ಅನಂತ ಕೋಟಿ ಧನ್ಯವಾದಗಳು ಅವ್ರಿಗೆ.
ಅಮ್ಮ, ಇನ್ನೊಂದು ಯೂಟ್ಯೂಬರ್ ಪರವಾಗಿ ನಾನು ಕೇಳ್ಕೊಂತೀನಿ ಅಂದ್ರೆ, ಒಂದು ಎಲ್ಲಾ ಕಡೆ ಪ್ರೋಗ್ರಾಮ್ ಇರ್ತವಲ್ಲ, ಪ್ರತಿಯೊಂದನ್ನು ಇನ್ಸ್ಟಾಗ್ರಾಮ್ ಪೋಸ್ಟ್ ಮಾಡ್ರಿ, ಸ್ಟೇಟಸ್ ಒಳಗೆ ಹಾಕಿರಿ. ಯಾಕಂದ್ರೆ ಅಲ್ಲಿಂದ ನೋಡ್ಕೊಂಡು ಬರ್ತೈತೆ ಯೂಟ್ಯೂಬರ್ಸ್ ಎಲ್ಲ.
ಹೌದು
ಈ ಕಾಮನ್ ಆಗಿ ಏನಾಗ್ತೈತಿ, ಎಲ್ಲಾರ ಕಡೆ ನಿಮ್ ನಂಬರ್ ಇರಂಗಿಲ್ಲ, ಅವ್ರ ನಂಬರ್ ನೀವು ಇಟ್ಕೊಳಕ್ ಆಗಂಗಿಲ್ಲ.
ಹೌದು,
ಹಂಗಾಗಿ ಇನ್ಸ್ಟಾಗ್ರಾಮ್ ಆದ್ರೆ ಫಾಲೋ ಮಾಡಿರ್ತಾರ, ಎಲ್ಲ ನೋಡ್ಕೊಂಡು ಬರ್ತಾರ. ಅದು ಕೂಡ ಸ್ವಲ್ಪ ಯೂಟ್ಯೂಬರ್ಸ್ ಹೆಲ್ಪ್ ಆಗ್ತೈತೆ ಅಂತ ನಂದು ಪರ್ಸನಲ್.
ಹಾಕ್ತೀನಿ ಖಂಡಿತವಾಗ್ಲು. ಈಗ ನಾನು ಒಂದು ಹೇಳೋದು ನಿಮ್ಗೊಂದು, ನಾನು ಒಂದು ಹೇಳಕ್ ಇಷ್ಟಪಡ್ತೀನಿ. ನಮ್ಮನ್ನ ಯೂಟ್ಯೂಬರ್ಸ್ಗಳು ನಮ್ಮನ್ನು ಹೇಗೆ ಬೆಳೆಸಿದ್ರೋ, ಹೇಗೆ ಬೆಳೆಸಿದಿರೋ, ಸಮಾಜದಲ್ಲಿ ಹೇಗೆ ಗುರುತಿಸಿದಿರೋ, ಅದೇ ರೀತಿ ನನ್ನಂಥ ಕಲಾವಿದರು, ನಮ್ಮಂಥ ಕಲಾವಿದರು ತುಂಬ ಜನ ಅವರೇ ಎಲೆ ಮರಿ ಕಾಯಂಗೆ ಹಿಂದ್ಗಡೆ ಅವರಿಗೂ ಕೂಡ ಗುರುತಿಸಿ ತುಂಬ ಮೆಲೋಡಿಸ್ಗಳಿವೆ. ನಾವು ಅಷ್ಟೇ ಅಲ್ಲ, ನಮ್ಮ ಥರ ತುಂಬ ಮೆಲೋಡಿಸ್ಗಳನ್ನು ಮಾಡ್ಕೊಂಡಿದ್ದಾರೆ ನಮ್ಮ ಕಲಾವಿದರು, ಅದನ್ನು ಕಲೆನೇ ನಂಬಿ ಮಾಡ್ಕೊಂಡಿದ್ದಾರೆ. ಅಂಥವರಿಗೆ ದಯವಿಟ್ಟು 10 ಕಾರ್ಯಕ್ರಮ ಕೊಡೋಕ್ಕಾಗಿಲ್ಲ ಅಂದ್ರು ಒಂದು ಕಾರ್ಯಕ್ರಮ ಕೊಟ್ಟು ಅವ್ರ ಹೊಟ್ಟೆ ತುಂಬಿಸ್ರಿ ಅಂತ ಕೇಳ್ಕೊತೀನಿ.
ಖಂಡಿತವಾಗಿನೂ ಈಗ ಕಲೆ ಯಾರಿಗೂ ಕೈ ಬಿಡಂಗಿಲ್ಲ, ಒಂದಲ್ಲ ಒಂದಿನ ಅವರು ಕೂಡ ಈ ತರ ಒಂದು ಲೆವೆಲ್ಗೆ ಬರ್ತಾರೆ. ಎಲ್ಲರಿಗೂ ದೇವ್ರಿಗೆ ಅವಕಾಶ ಕೊಡ್ಲಿ.
ನಾನು ಒಂದು ಹೇಳಕ್ ಇಷ್ಟಪಡ್ತೀನಿ ನಮ್ಮ ಕಲಾವಿದರಿಗೆ. ನೋಡ್ರಿ, ಕೆಲವೊಂದು ಕಲೆ ಅಂತಂದಾಗ ಎಲ್ಲಾರನ್ನೂ ಕೈ ಬೀಸಿ ಕರಿತೈತಿ, ಕೆಲವೊಬ್ಬರು ಮಾತ್ರ ಆಯ್ಕೆ ಮಾಡ್ಕೋತೈತಿ. ಯಾರು ಬಜಾರ್ ತಿಳ್ಕೊಬೇಡಿ, ಆ ಪಲ್ಲವಿ ಗಾನ ಭಜಾನ ತಂಡಕ್ಕೆ ಹೋದ್ರೆ ನಾವು ಬೆಳೆದು ಬಿಡ್ತೀವಿ ಅನ್ನೋ ಮನೋಭಾವ ಭಾಳ ಜನರಿಗೆ ಐತಿ. ಆದ್ರೆ ಕಲೆ ಅನ್ನೋದು ಎಲ್ಲಾರ ಕೈ ಬೀಸಿ ಕರಿತೈತಿ, ಕೆಲವೊಬ್ರು ಮಾತ್ರ ಆಯ್ಕೆ ಮಾಡ್ಕೋತೈತಿ.
ಹಾ
ಅಂತ ಕಲಾವಿದರು ಬೆಳಕಿಗೆ ಬರೋಕ್ ಸಾಧ್ಯ. ನಿಮಗೆ ಇದರಲ್ಲಿ ಇಂಟ್ರೆಸ್ಟ್ ಇಲ್ಲಪ್ಪ ಅಂತಂದ್ರೆ ನೂರಾರು ಕೆಲ್ಸಗಳಿದ್ದಾವೆ ಸಮಾಜದಲ್ಲಿ.
ಹಾ
ನಾವು ಬದುಕ್ತೀವಿ, ಬದುಕಕ್ಕೆ ಒಂದೇ ಕೆಲಸ ಅಂತಿಲ್ಲ. ಅದು ಹೇಳ್ತಾರಲ್ಲ, ಆ ಕೆಲಸ ಮಾಡೋನಿಗೆ ಇದನ್ನೇ ನಂಬ್ಕೊಂಡು ಕೆಲಸ ಮಾಡೋನಿಗೆ ಒಂದೇ ಕೆಲಸ, ನೌಕರಿದಾರರಿಗಾಗಲಿ ಯಾರೇ ಆಗಲಿ ಒಂದೇ ಕೆಲಸ.
ಹಾ
ಕೆಲಸ ಇಲ್ದವನಿಗೆ ನೂರಾರು ಕೆಲಸಗಳಿದಾವೆ. ನಿಮಗೆ ಯಾವುದ್ರಲ್ಲಿ, ಗಾಯನದಲ್ಲಿ ಅಷ್ಟೇ ಅಲ್ಲ, ನಿಮ್ಗೆ ಯಾವುದ್ರಲ್ಲಿ ಇಂಟ್ರೆಸ್ಟ್ ಇದೆ ಅದನ್ನು ಮನಸ್ಸು ಕೊಟ್ಟು ಮಾಡ್ರಿ, ನೀವು ಖಂಡಿತವಾಗ್ಲೂ ಗುರಿ ಮುಟ್ತೀರಿ, ಆ ಕೆಲಸದೊಳಗೆ ಯಶಸ್ವಿ ಆಗ್ತೀರಿ. ಒಂದು ಡ್ರೈವಿಂಗ್ ಆಗಲಿ, ಒಂದು ಕೂಲಿ ಕೆಲಸ ಆಗಲಿ, ಒಂದು ಬಿಲ್ಡಿಂಗ್ ಕಟ್ಟೋದಾಗಲಿ, ಒಂದು ಅಂಗಡಿ ಆಗಲಿ, ಒಂದು ಕಿರಾಣಿ ಅಂಗಡಿ ಆಗಲಿ, ಒಟ್ಟು ಏನೇ ಆಗಲಿ, ಒಂದು ವ್ಯಾಪಾರ ಆಗಲಿ, ವ್ಯವಹಾರ ಆಗಲಿ, ಏನೇ ಮಾಡಿದ್ರು ಮನಸ್ಸು ಕೊಟ್ಟು ಮಾಡ್ರಿ, ನೀವು ಖಂಡಿತವಾಗ್ಲೂ ಗುರಿ ಮುಟ್ತೀರಿ. ಯಾಕಂದ್ರೆ ಈ ಕಲಾ ಜಗತ್ತಿನೊಳಗಡೆ, ಬಣ್ಣದ ರಂಗ ಲೋಕದೊಳಗಡೆ ಎಷ್ಟೋ ಜನ ಬಂದು ರಾತ್ರಿ ಈ ಸೋಷಿಯಲ್ ಮೀಡಿಯಾ ರಾತ್ರಿ ರಾತ್ರಿನೇ ಹೈಲೈಟ್ ಆಗ್ಬಿಡ್ತಾರೆ, ವೈರಲ್ ಆಗ್ಬಿಡ್ತಾರೆ, ಹೈಲೈಟ್ ಆಗ್ಬಿಡ್ತಾರೆ.
ವೈರಲ್ ವೈರಲ್
ಟೈಮ್ ಅದು ಅವ್ರ ಟೈಮ್ ಮುಗ್ದಾಗ ಎಷ್ಟು ಹೈಲೈಟ್ ಆಗಿರೋರು ಕೆಳಗಡೆ ಬಿದ್ದು ಹೋಯ್ತಾರೆ, ಮತ್ತೆ ಬೇರೆಯವ್ರು ಎದ್ದೇಳ್ತಾರೆ.
ಹಾಂ ಹಾಂ
ಹಂಗೆ ಈ ಕಲಾ ವೃತ್ತಿ ಜೀವನ ಅಂತಂದ್ರೆ. ಬಟ್ ಇರೋದ್ರೊಳಗಡೆನೆ ಒಂದ್ ನಾಲ್ಕು ಜನರಿಗೆ ಒಳ್ಳೇದ್ ಮಾಡ್ರಿ, ನಾಲ್ಕು ಜನರಿಗೆ ಬೇಕಾಗ್ರಿ, ಇಷ್ಟೇ ಹೇಳಿ.
ಅಮ್ಮ, ನೀವು ಕಾಮನ್ ಆಗಿ ಒಂದು ಕಾರ್ಯಕ್ರಮದಾಗ ಕಾಮಿಡಿ ಮಾಡ್ಬೇಕಾದ್ರ ನೆಗೆಟಿವ್ ಕಮೆಂಟ್ಸ್ ಎಲ್ಲ ಮಾಡ್ತಿರ್ತಾರ. ಈಗ ನಮ್ಮ ಸಂಸ್ಕೃತಿ ಎಲ್ಲದು ಓವರ್ ಆಗಿ ಮಾತಾಡ್ತಾರ ಅಂತಂದು. ಸೊ ಅದನ್ನ ಯಾವ ತರ ಇಗ್ನೋರ್ ಮಾಡ್ತೀರಿ ನೀವು, ಯಾವ ತರ ಮುಂದೆ ಚೇಂಜ್ ಮಾಡ್ಕೊಂತೀರಿ?
ಅದಕ್ಕೇನು ಸಂಬಂಧ ರೀ? ಜೀವನದೊಳಗಡೆ ಸಿಹಿ ಕಹಿ ಅದು ಇರೋದೇ ಅಲ್ವಾ? ದೈವಶಕ್ತಿ ಹೇಗೆ ಅಲ್ಲಿ ಒಳ್ಳೇದಿಲ್ಲ, ದುಷ್ಟಶಕ್ತಿ ಇರುತ್ತೆ ದೈವಶಕ್ತಿ ಇದ್ದ ಜಾಗದಲ್ಲಿ. ಇವೆಲ್ಲ ಸಹಜ. ಒಳ್ಳೇದಿದ್ದ ಜಾಗದಲ್ಲಿ ಕೆಟ್ಟದ್ದು, ಕೆಟ್ಟದಿರೋ ಜಾಗದಲ್ಲಿ ಒಳ್ಳೇದು ಸಹಜ. ಸಮಾಜದಲ್ಲಿ ಅರಿಬೇಕು ಬೆರಿಬೇಕಂದ್ರೆ ಇಂಥ ಕಾಮೆಂಟ್ಸ್ಗಳು ಬರೋದು ಸಹಜ. ಅದಕ್ಕೇನು ಸಂಬಂಧ ಐತೆ ರೀ? ನಾನು ಏನು ಹೇಳಕ್ ಇಷ್ಟಪಡ್ತೀನಿ ಅಂದರೆ, ನಿಮಗೆ ಒಳ್ಳೇದನ್ನ ಯಾವ್ದೈತಿ ಅದನ್ನಷ್ಟೇ ನೀವು ತಲೆಗೆ ತಗೊಳ್ರಿ. ಅದನ್ನ ಯಾಕೆ ನೀವು ಕೆಟ್ಟದ್ದನ್ನು ಕೆಟ್ಟದಂತ ತಿಳ್ಕೊಂತೀರಿ? ಸಹಜ. ನಮ್ಮ ಉತ್ತರ ಕರ್ನಾಟಕ ಭಾಷೆ ಒಳಗಡೆ ಕೆಲವೊಂದು ಬೇರೆ ಭಾಷೆಗಳಿಗೆ ನಮ್ಮ ಭಾಷೆ ಉತ್ತರ ಕರ್ನಾಟಕ ಟ್ಯಾಲಿ ಮಾಡಿದ್ರೆ ನಮ್ಗೆ ಯಾವ್ದು ಕೆಟ್ಟದ್ ಅನ್ಸಲ್ಲ, ಅವ್ರು ಮಾತಾಡೋದು ನಮ್ಗೆ ಕೆಟ್ಟದ್ ಅನ್ಸುತ್ತೆ.
ಹೌದೌದು, ನಮ್ಮ ಪದ ಇರೋದೇ ಹಾಗೆ.
ನಮ್ಮ ಪದಗಳೇ ಹೆಂಗವು ಪದ ನೋಡ್ರಿ, ಕನ್ನಡ ಅಂತ ಬಂದಾಗ ಎಲ್ಲ ಕನ್ನಡ ಒಂದೇ.
ಹ್ಮ್. ಹೌದು.
ಬಟ್ ಉತ್ತರ ಕರ್ನಾಟಕದ ಅವ್ರ ಪದಗಳು ನಮ್ಮ ಪದಗಳು ಬದಲಾವಣೆ ಆಗ್ತವೆ ಅಷ್ಟೇ.
ಹೌದು.
ಅವ್ರ ಮಾತು ನಮ್ಗೆ ಕೇಳಿದಾಗ ನಮಗ ಅದು ಬೇಸರ ಪಡಿಸ್ತಿರುತ್ತೆ. ಅದಕ್ಕೇನೈತೆ, ನಾನು ಏನ್ ಹೇಳಕ್ ಇಷ್ಟಪಡ್ತೀನಿ, ಬ್ಯಾಡ್ ಕಾಮೆಂಟ್ ಹಾಕೋ ಬದಲಿ ನಿಮಗ ಚಲೋದಲ್ಲ ಅನ್ಸೋದನ್ನ, ಯಾವ್ದು ಚಲೋದಲ್ಲ ಅಂತ ಹೇಳ್ತಿರಲ್ಲ, ಅದನ್ನ ನೀವು ಕೇಳಿದ್ರು ಕೂಡ ತಲೆಯಲ್ಲಿ ಹಾಕೋಬೇಡಿ, ತೆಗೆದಿಡಿ ಸೈಡಿಗೆ.
ಹಾಂ ಹಾಂ.
ಒಳ್ಳೆ ಸಂದೇಶಗಳನ್ನ ಮಾತ್ರ ತಗೊಳ್ರಿ. ಅದನ್ನ ಯಾಕೆ ನೀವು ಕೆಟ್ಟದಂತ ತಿಳ್ಕೊಂತೀರಾ?
ಈಗ ಸಾಧನೆಯಾಗ ಬ್ಯಾಡ್ ಕಮೆಂಟ್ಸ್ ಅಡ್ಡಿ ಆಗ್ತಾವ ಅಂತಂದು ಹೇಳ್ತಾರ. ಸೊ ಅದ್ರ ಬಗ್ಗೆ ನೀವೇನ್ ಹೇಳ್ತೀರಿ?
ಸಾಧನೆಗೆ ಬ್ಯಾಡ್ ಕಮೆಂಟ್ಸ್ ಎಲ್ಲ ಅಡ್ಡಿ ಆಗ್ತವೆ ಅನ್ನೋದು ಸುಳ್ಳು. ಯಾಕೆ ಹೇಳ್ರಿ, ನಾವು ನಡೆಯೋ ಹಾದಿ ಒಳಗಡೆ ಕಲ್ಲು ಮುಳ್ಳು ಎಲ್ಲ ಬರೋದೆ. ಹಾಗೆ ನಾವು ಸಾಧನೆ ಒಳಗಡೆ ಹೋಗ್ಬೇಕಾದ್ರೆ ಬ್ಯಾಡ್ ಕಮೆಂಟ್ಸ್ ಒಳ್ಳೇದು ಕೆಟ್ಟದ್ದು ಎಲ್ಲ ಬರೋದೆ. ನಮ್ಮ ಸಾಧನೆಗೆ ಕಾಮೆಂಟ್ಸ್ಗಳೇ ಮುಖ್ಯ ಅಂತಲ್ಲ, ನಮ್ಮ ಸಾಧನೆಗೆ ನಮ್ಮ ಕಲೆನೇ ಕಾರಣ ಮುಖ್ಯವಾಗಿರುತ್ತೆ. ನಾವು ಕೊಡುವಂಥ ಸಂದೇಶ, ಒಳ್ಳೆ ಮೆಸೇಜು, ಸಮಾಜಕ್ಕೆ ಮುಟ್ಟಿಸುವಂಥ ಒಳ್ಳೊಳ್ಳೆ ಕಾನ್ಸೆಪ್ಟ್ಗಳು ಇಂಥವು ಕಾರಣಕರ್ತರಾಗ್ತವೆ.
ಅಮ್ಮ, ಇವಾಗ ಕಾಮನ್ ಆಗಿ ಒಂದು ಕಾರ್ಯಕ್ರಮ ನಡೀತಿರ್ಬೇಕಾದ್ರ ಈಗ ಸ್ಟೇಜ್ ಮೇಲೆ ಇರುವಂತ ಕಲಾವಿದರ ಮೇಲೆ ಕಲ್ಲು ತೂರಾಟ, ಮಣ್ಣು ತೂರಾಟ ಇದೆಲ್ಲ ಹಾಕಿರ್ತೈತಿ. ಸೊ ಅದ್ರ ಬಗ್ಗೆ ಏನ್ ಅನಿಸ್ತೈತಿ ನಿಮ್ಗೆ?
ಸಹಜ ಅದು ನೋಡ್ರಿ, ಬೆಳೆಯೋ ಕಲಾವಿದನಿಗೆ ಬೀಳೋ ಕೆಲಸ ಮಾಡಿಸೋದು ಸಹಜ ಸಮಾಜದಲ್ಲಿ. ಯಾಕಪ್ಪ ಅಂತಂದ್ರೆ ನೋಡಿ, ಕೆಲವೊಂದು ಕಿಡಿಗೇಡಿಗಳು ಅಂದ್ರೆ ಸಮಾಜದಲ್ಲಿ ಕೆಟ್ಟವರೇ ಇದ್ದಾರೆ ಅಂತ ಹೇಳಕ್ಕಾಗಲ್ಲ.
ಹಾಂ
ಈಗ ನೋಡ್ರಿ, ಎಷ್ಟೋ ಜನ ಕಲಾವಿದರು ರಾತ್ರೋರಾತ್ರಿ ಮೇಲಕ್ಕೆ ಬರ್ತಾರೆಪ್ಪ ಅಂತಂದ್ರೆ ಅದು ನಮ್ಮ ಕಲಾ ಪ್ರೇಕ್ಷಕರು ಏನಿರ್ತಾರಲ್ಲ, ಅಭಿಮಾನಿಗಳು ಏನಂತೀವಲ್ಲ, ಅವರಿಂದನೇ ಮೇಲೆ ಬರೋಕ್ ಸಾಧ್ಯ.
ಹಾಂ
ಅವರಿಲ್ಲ ಅಂದ್ರೆ ನಮ್ಮಂಥ ಕಲಾವಿದರು ಬೆಳೆಯಕ್ ಸಾಧ್ಯ ಇಲ್ಲ.
ಹಾಂ
ಕೆಲವೊಂದು ಜಾಗದಲ್ಲಿ ಕಲ್ಲು ತುರಾಟ, ಕಟ್ಟಿಗೆ ತುರಾಟ, ಮಣ್ಣು ತುರಾಟ ಸಹಜ ಆಗ್ತವೆ. ಹಾಗಂತ ಅದು ಬೆಳವಣಿಗೆಗೆ ಕಾರಣ ಆಗತ್ತೆ ವಿನಃ ಅದು ಬೀಳೋಕೇನು ಕಾರಣ ಆಗಲ್ಲ. ಮುಂದಿನ ಬೆಳವಣಿಗೆಗೆ ಕಾರಣ ಆಗ್ತವೆ. ಯಾಕಂದ್ರೆ ಇದೆಲ್ಲ ಸಹಿಸ್ಕೊಂಡ ಮೇಲೇನೆ ಮುಂದೆ ಕಲಾವಿದ ಅನ್ಸ್ಕೊಳಕ್ ಸಾಧ್ಯ ಅವನು. ಏ ಬಡದ್ರು ನನ್ಗೆ ಹಿಂಗ್ ಮಾಡ್ತಾರೆ, ಹಿಂಗ್ ಕಲ್ಲು ತೂರ್ತಾರೆ, ಮಣ್ಣು ತೂರ್ತಾರೆ ಅಂತ ಕಲಾವಿದ ಮನೆಯಲ್ಲಿ ಕೂತ್ಕೊಂಡ್ರೆ ಅವನು ಸಮಾಜದಲ್ಲಿ ಗುರುತಿಸ್ಕೊಳ್ಳೋ ಹೇಗೆ ಸಾಧ್ಯ? ಬೆಳೆಯೋಕೆ ಹೇಗೆ ಸಾಧ್ಯ? ಅವನ ಸಾಧನೆ ಮಾಡೋಕೆ ಹೇಗೆ ಸಾಧ್ಯ? ಇದನ್ನೆಲ್ಲ ಸಹಿಸ್ಕೊಂಡವನೇ ಕಲಾವಿದ. ಮಣ್ಣು ಕಲ್ಲು ತೂರಾಟ ಅವೆಲ್ಲ ಇವೆಲ್ಲ ಸಹಜ. ಇವನ್ನೆಲ್ಲ ಸಹಿಸ್ಕೊಂಡ ಮೇಲೆ ಬಂದವನೇ ಕಲಾವಿದ ಅಂತ ಹೇಳ್ತೀನಿ.
ಈಗ ನಿಮ್ಮ ಪರ್ಸನಲ್ ಒಪಿನಿಯನ್ ಹೇಳ್ಬೇಕಂದ್ರ ಮೊನ್ನೆ ಮೈಲಾರಣ್ಣ ಅವ್ರಿಗೆ ಒಂದು ಕಲ್ಲು ಹೋಗಲ್ಲ ಒಂದು ಸಭೆ ಒಳಗ, ಸೊ ಅದ್ರ ಬಗ್ಗೆ ಏನ್ ಅನಿಸ್ತೈತ್ರಿ?
ನೋಡ್ರಿ, ಯಾರೋ ಗೊತ್ತು ಪಾಪ, ನಾವು ನೋಡ್ರಿ ಯಾರೋ ಗೊತ್ತಿದ್ದು ಮಾಡಿದ್ನೋ ಗುರಿ ಇಲ್ಲದೆ ಮಾಡಿದ್ನೋ ಪಾಪ ಅವರು ಕಲಾ ಪ್ರೇಕ್ಷಕರಿಗೆ ಅಭಿಮಾನಿಗಳಿಗೆ ನಾನೇನು ಕೆಟ್ಟದ್ದು ಹೇಳಲ್ಲ. ಬಟ್ ನೋಡ್ರಿ, ಕಲಾವಿದ ಎಷ್ಟೋ ತೊಂದರೆಯಿಂದ, ಎಷ್ಟೋ ಬಡತನದಿಂದ, ಎಷ್ಟೋ ಕಷ್ಟದಿಂದ ಮೇಲಕ್ಕೆ ಬಂದಿರ್ತಾನೆ. ಅವನು ಬಂದ ಮೇಲೆ ಬೆಳೀತಿರೋ ಟೈಮಲ್ಲಿ ನೀವು ಕಲ್ಲು ತೂರಾಟ ಮಣ್ಣು ತೂರಾಟ ಮಾಡಿದರೆ ಕಲಾವಿದನ ಮನಸ್ಸಿಗೆ ನೋವಾಗತ್ತೆ, ಕಲಾವಿದನ ಮನಸ್ಸಿಗೆ ನೋವಾಗತ್ತೆ. ಮಾಡಬೇಡಿ ಅಂತ ಕೆಲಸ. ನಿಮಗೆ ಏನಾದರೂ ಅಂತ ಏನಾದರೂ ನಿಮಗೆ ಕೆಟ್ಟದ್ದು ಅನಿಸಿದ್ರೆ, ನಿಮಗೆ ಏನಾದರೂ ಅವ್ನು ಮಾಡ್ತಿರೋ ಸರಿ ಅನಿಸಿಲ್ಲ ಅಂದರೆ ಸೈಡಿಗೆ ಕಲಾವಿದ ಕಾರ್ಯಕ್ರಮ ಮುಗಿದ ಮೇಲೆ ಕರೆದು ಬಿಟ್ಟು ಹೇಳಿ, ನಿಮ್ಗೆ ಯಾವ್ದು ಹೇಳಿದ್ರು ಯಾವ್ದು ಬೇಡ ಅನ್ಸುತ್ತೆ ಇದನ್ನೆಲ್ಲ ಮಾಡಬೇಡಿ ಅಂತ ನೀವು ಕಲಾವಿದರು ತಿಳ್ಕೊಂತಾರೆ. ನೀವು ಅದನ್ನ ಬಿಟ್ಬಿಟ್ಟು ಅವರಿಗೆ ಕಲ್ಲು ಒಗೆಯೋದ್ರಿಂದ ಹಿಂಗ್ ಮಾಡೋದ್ರಿಂದ ಸರಿ ಯಾವುದು ಸರಿ ಆಗಕ್ ಸಾಧ್ಯ ಇಲ್ಲ.
ಅವ್ರಿಗೂ ಒಂದು ಫ್ಯಾಮಿಲಿ ಇರ್ತೈತಿ, ಜೀವನ ಇರ್ತೈತಿ.
ಇರ್ತೈತಿ, ಅದನ್ನೇ ನಂಬ್ಕೊಂಡು ಜೀವನ ಮಾಡ್ತಿರ್ತಾರೆ. ನೀವು ಕಲ್ಲು ಒಗೆಯೋ, ಮಣ್ಣು ತೂರೋ ಇಂಥ ಕೆಲಸ ಮಾಡೋ ಟೈಮಲ್ಲಿ ಪಾಪ ಎಲ್ಲಿಗೂ ಬಡೀಲಿ, ಕಲಾವಿದನ ಕಣ್ಣಿಗೆ ಬಡೀಲಿ, ಎಲ್ಲೋ ಬಡೀಲಿ, ಪಾಪ ಅವನ ತೊಂದರೆ ಒಳಗಾದ್ರೆ ಪಾಪ ಕಲೆನೇ ನಂಬ್ಕೊಂಡು ಜೀವನ ಮಾಡ್ತಿರೋ ಕಲಾವಿದ ವಾರ ತಿಂಗಳ ಬೆಡ್ ರೆಸ್ಟ್ ಅಡ್ಮಿಟ್ ಆಗ್ಬಿಟ್ರೆ ಅವ್ನ ಫ್ಯಾಮ್ಲಿಗೆ ಎಷ್ಟು ನೋವಾಗುತ್ತೆ ಹೇಳಿ. ಆ ಫ್ಯಾಮ್ಲಿ ನಂಬ್ಕೊಂಡು ತಂದೆ ತಾಯಿ ಹೆಂಡ್ರು ಮಕ್ಕಳು ಎಷ್ಟೋ ಜನ ಅವನೇ ನಂಬ್ಕೊಂಡು ಆ ಫ್ಯಾಮ್ಲಿ ನಡೀತಿರುತ್ತೆ. ಅವನಿಗೆ ಏನಾದ್ರೂ ಅನಾಹುತ ಉಂಟಾದ್ರೆ ಕಲಾವಿದನಿಗೆ ಒಬ್ಬನಿಗೆ ಅನಾಹುತ ಉಂಟು ಮಾಡಿ ಮನೆಯಲ್ಲಿ ಮನಸ್ಸೋದ್ರಿಂದ ನಿಮಗೆ ಏನ್ ಸಿಗಕ್ಕೆ, ಏನ್ ಲಾಭ, ಏನ್ ಸಿಗುತ್ತೆ? ಒಬ್ಬರ ನೋವು ಮಾಡಿಸಿ ಅವ್ರ ಮನೇಲಿ ಮನಗಿಸೋದ್ರಿಂದ ಪಾಪ ಅವ್ರ ಹೆಂಡತಿ ಮಕ್ಕಳು ತಾಯಿ ತಂಗಿ ತಂದೆ ಅವರೆಲ್ಲ ನೋವು ಅನುಭವಿಸಲ್ವಾ? ಆ ಕಲಾವಿದನ ನಾವು ಹೊಟ್ಟೆ ತುಂಬ್ಕೊಂತಿದ್ವಿ, ಪಾಪ ಹಿಂಗ್ ಮಾಡ್ಬಿಟ್ರು ಅಂತೇಳಿ.
ಹೌದು.
ಅದರಿಂದ ಏನೂ ಆಗಲ್ಲ. ನಿಮಗೆ ಏನಾದರೂ ಇಂಥದ್ದು ಬೇಡ ಅನಿಸ್ತಿದ್ರೆ ಕಲಾವಿದನ ಕರೆದು ಬಿಟ್ಟು ಹೇಳ್ರಿ, ಇಲ್ಲ ಒಂದು ಚೀಟಿ ಒಳಗೆ ಬರೆದು ಕೊಡ್ರಿ.
ಹಾ ಹಾ
ಅದನ್ನ ನಾವು ಮನವರಿಕೆ ಮಾಡ್ಕೊಂತೀವಿ. ಬಟ್ ಯಾಕೆ ಕಲಾವಿದರು ತೊಂದರೆ ಕೊಡೋ ಕೆಲಸ ದಯವಿಟ್ಟು ಮಾಡಕ್ ಹೋಗ್ಬೇಡಿ.
ಅಮ್ಮ, ಇವಾಗ ಒಬ್ಬ ನಿಜವಾದ ಕಲಾವಿದನಿಗೆ, ಪ್ರತಿಷ್ಠವಾದ ಕಲಾವಿದನಿಗೆ ಬೇಕಾಗಿರೋದೇನು, ಸಹನೆನಾ ಅಥವಾ ದುಡ್ಡ?
ಪ್ರತಿಷ್ಠ ಕಲಾವಿದನಿಗೆ ಮುಖ್ಯವಾಗಿ ಬೇಕಾಗಿರೋದು ಸಹನೆ. ಒಂದನೇದ್ದು ಸಹನೆ, ಎರಡನೇದು ದುಡ್ಡು ಯಾಕೆ ಬೇಕಪ್ಪ ಅಂತಂದ್ರೆ ಅವನೇ ನಂಬ್ಕೊಂಡು ಕೆಲವೊಂದು ಹಿಂದ್ಗಡೆ ಜೀವಗಳು ಬದುಕ್ತಿರ್ತಾವೆ.
ಹಾ ಹಾ
ಕಲಾವಿದನನ್ನೇ ನಂಬ್ಕೊಂಡು ಕೆಲವೊಂದು ನಾ ಹೇಳಿದೆ ಹಾಗೆ ಹೆಂಡತಿ ಮಕ್ಕಳು ತಾಯಿ ಹಾಗೆ ಅವನು ಹಿಂದ್ಗಡೆ ಬದುಕಕ್ಕೆ ದುಡ್ಡು ಬೇಕು. ಕಲಾವಿದ ಮುಂದ್ಗಡೆ ಬೆಳಕ್ಕೆ ಸಹನೆನೇ ಮುಖ್ಯ ಕಾರಣವಾಗಿರುತ್ತೆ.
ಅಮ್ಮ, ಇಷ್ಟೆಲ್ಲ ಸಾಧನೆ ಮಾಡ್ರಿ ಸಂಗೀತ ಬಳಗದಾಗ. ಸೊ ನಿಮ್ಗೆ ಬಂದಿರೋಂಥ ಪ್ರಶಸ್ತಿಗಳು ಎಷ್ಟು ಅದಾವ ರೀ, ಮತ್ತೆ ಯಾವ್ಯಾವ ಬಂದವು?
ಪ್ರಶಸ್ತಿ ತುಂಬಾ ಬಂದಿದ್ದಾವೆ. ಸಮಾಜ ಸೇವೆಗಂತನೂ ಬಂದಿದ್ದಾವೆ, ಕಲಾ ಇದು ವೃತ್ತಿಗೂ ಬಂದಿದ್ದಾವೆ. ಸರ್ವಶ್ರೇಷ್ಠ ಕಲಾಭೂಷಣ ಪ್ರಶಸ್ತಿ, ಕರುನಾಡ ಸೂರ್ಯಕ್ರಾಂತಿ ಕರುನಾಡ ಕಣ್ಮಣಿ ಪ್ರಶಸ್ತಿ, ನಂತರ ಇಟ್ಟಿಗೆ ಉತ್ಸವದ ಪ್ರಶಸ್ತಿ, ತುಂಬ ಪ್ರಶಸ್ತಿಗಳು ಬಂದಿದ್ದಾವೆ ನೋಡಿ. ಕಲಾವಿದನ ಇದಕ್ಕೆ ಮುಖ್ಯ ಕಾರಣ ಈ ಪ್ರಶಸ್ತಿಗಳೇ ಕಾರಣ ಏನೋ ಅನ್ಸುತ್ತೆ. ತುಂಬಾ ಬಂದಿದ್ದಾವೆ ನೋಡಿ, ಪ್ರಶಸ್ತಿಗಳು ಕೊಟ್ಟಿದ್ದಾರೆ.
ಸೊ ಜನರ ಪ್ರೀತಿಗೆ ಇಷ್ಟೆಲ್ಲ ಜನರ ಪ್ರೀತಿ ಕೊಟ್ಟಾರ, ಏನ್ ಅನ್ಸೈತ್ರಿ ನಿಮ್ಗೆ?
ಖುಷಿಯಾಗುತ್ತೆ ರೀ ತುಂಬಾ ನಿಜವಾಗ್ಲೂ. ಇನ್ನೊಂದು ಜನ್ಮ ಇದ್ರೆ ಇನ್ನ ಸಮಾಜ ಸೇವೆ ಮಾಡೋಕ್ಕೆ ನನಗೆ ಹೆಚ್ಚಿನ ಶಕ್ತಿ ಕೊಡಲಿ ಆ ದೇವರು. ಈ ಸಮಾಜದಲ್ಲಿರುವಂಥ ನಮ್ಮ ಹಿರಿಯರ ಮತ್ತು ಅಭಿಮಾನಿಗಳ ಅಪೇಕ್ಷೆ ಆಶೀರ್ವಾದ ಸದಾ ನಮ್ಮಂಥ ಕಲಾವಿದರ ಮೇಲೆ, ನನ್ನ ಮೇಲೆ ಇರಲಿ ಅಂತ ಕೇಳ್ಕೊಂತೀನಿ.
ಈಗ ಜನರಿಗೆ ಅಭಿಮಾನಿ ದೇವರುಗಳಿಗೆ ಒಂದು ಸಂದೇಶ ಹೇಳ್ಬೇಕಂದ್ರೆ ಯಾವ ಸಂದೇಶ ಹೇಳ್ತೀರಿ ಇವಾಗ ಕೊನೆಯದಾಗಿ?
ಅಭಿಮಾನಿಗಳಿಗೆ ಏನು ಹೇಳಕ್ ಇಷ್ಟಪಡ್ತೀನಪ್ಪ ಅಂತಂದ್ರೆ, ಎಲ್ಲೇ ಬಂದಂಥ ಕಲಾವಿದರಿಗೆ ಗೌರವ ಕೊಡ್ರಿ, ಅಸಭ್ಯವಾಗಿ ನೋಡ್ಕೋಬೇಡ್ರಿ. ನಾವು ನಿಮಗೆ ಗೌರವ, ನೀವು ನಮಗೆ ಗೌರವ. Take respect and give respect ಅಂತ.
Give respect.
ಹಾಗೆ ನೀವು ನಮಗೆ ಗೌರವ ಕೊಡಿ, ನಾವು ನಿಮಗೆ ಯಾವತ್ತೂ ಚಿರಋಣಿ, ಅಜರಾಮವಾಗಿ ನಿಮ್ಮ ಜೊತೆ ನಾವು ಇರ್ತೀವಿ. Thank you, ಧನ್ಯವಾದ ಎಲ್ಲ ಕಲಾಭಿಮಾನಿಗಳಿಗೆ, ಕಲಾ ಪ್ರೇಕ್ಷಕರಿಗೆ, ಅಭಿಮಾನಿಗಳಿಗೆ. ಸದಾ ನಮ್ಮಂಥ ಕಲಾವಿದರ ಮೇಲೆ ನಿಮ್ಮ ಆಶೀರ್ವಾದ ಇರಲಿ ಅಂತ ಕೇಳ್ಕೊತೀನಿ. ಹೆಚ್ಚಿನ ರೀತಿಯಲ್ಲಿ ಕಲಾವಿದರನ್ನು ಬೆಳೆಸ್ರಿ, ಉಳಿಸ್ರಿ ನಮ್ಮ ಕಲೆನ, ನಮ್ಮ ಹಳ್ಳಿ ಕಲೆಗಳನ್ನು, ಜಾನಪದ ಕಲೆ, ಇಂಥವೆಲ್ಲ ಉಳಿಸ್ರಿ, ಇದನ್ನು ಪ್ರೋತ್ಸಾಹ ಕೊಡ್ರಿ ಅಂತ ಕೇಳ್ಕೊತೀನಿ. Thank you. ನಿಮ್ಗೆಲ್ರಿಗೂ ನೂರಾರು ಕೋಟಿ ನಮಸ್ಕಾರಗಳನ್ನು ತಿಳಿಸ್ತೀನಿ. Thank you. ಮತ್ತೊಂದು ವಿಷಯ, ನಾನು ಕಲಾಭಿಮಾನಿಗಳ ಹತ್ರ ಕೇಳ್ಕೊಳ್ಳೋದು ಏನಪ್ಪಾ ಅಂದರೆ, ಮ್ಯಾರೇಜ್ ಅಂತ ಬಂದಾಗ ಬೆಳಿಗ್ಗೆ ಬಂದು ಬೆಳಗಿನ ಜಾವದಲ್ಲೇ ನೋಡ್ಕೊಂಡು ಹೋಗ್ಬಿಟ್ಟಿರ್ತೀರಿ. ನೈಟ್ ಕಾರ್ಯಕ್ರಮ, ಜಾತ್ರೆ ಹಬ್ಬದ ಕಾರ್ಯಕ್ರಮ ಬಂದಾಗ ಎಷ್ಟೋ ಜನ ಕಲಾವಿದರು ಒಂದು ಬೈಕಲ್ಲಿ 4 ಜನ 5 ಜನ ಈ ರೀತಿ ಬರ್ತೀರಿ. ಆ ರೀತಿ ಬರಬೇಕಾದ್ರೆ ಸುರಕ್ಷಿತವಾಗಿ ಬನ್ನಿ. ಯಾಕಂದ್ರೆ ರಾತ್ರಿ ಟೈಮು, ನೈಟು ಹೆಲ್ಮೆಟ್ ಹಾಕ್ಕೊಂಡು ನಿಮ್ಮ ಸುರಕ್ಷತೆ ಒಳಗಡೆ ಬಂದು ನೀಟಾಗಿ ಕಾರ್ಯಕ್ರಮ ಮುಗಿಸ್ಕೊಂಡು ವಾಪಸ್ ಏನೂ ನಿಮ್ಗೆ ಧಕ್ಕೆ ಆಗದಂಗೆ, ನಿಮ್ಮ ಜೀವನಕ್ಕೆ ಏನೋ ಅಪಾಯ ತಗೊಳ್ದಂಗೆ ಸೀದಾ ಊರಿಗೆ ಹೋಗಿ ಮುಟ್ರಿ ಅಂತ ಕೇಳ್ಕೊತೀನಿ. Thank you, ಧನ್ಯವಾದ.
ನೋಡಿದ್ರಲ್ಲ ಸ್ನೇಹಿತರೆ, ನಮ್ಮ ಉತ್ತರ ಕರ್ನಾಟಕದ ಜಾನಪದ ಕಲಾವಿದರ ತಾಯಿ ಎಂದೇ ಹೆಸರುವಾಸಿಯಾದಂಥ ನಮ್ಮ ಪಲ್ಲವಿ ಅಮ್ಮನವರ ಜೀವನ ಚರಿತ್ರೆಯನ್ನ. ಸೊ ಈ ಎಪಿಸೋಡ್ನೊಳಗೆ ಇಷ್ಟ ಐತಿ. ಸೊ ಮುಂದಿನ ಎಪಿಸೋಡ್ ಒಳಗೆ ಇನ್ನೂ ಸ್ವಲ್ಪ ಜಾಸ್ತಿ ಹೇಳುವಂಥ ಪ್ರಯತ್ನ ಮಾಡ್ತೀವಿ. ಸೊ ಇಲ್ಲಿಗೆ ನಮ್ಮ ಎಪಿಸೋಡ್ನ ಮುಗಿಸುವಂಥ ಟೈಮ್ ಆಯಿತು. ಎಲ್ಲರಿಗೂ tata, bye bye, love you.